ರಾಜ್ಯದ ಕಬ್ಬು ಬೆಳೆಗಾರರಿಗೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ನವೆಂಬರ್ ಹದಿನೇಳರಂದು ಎನ್ಎಸ್ಎಲ್ ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಶ್ರಮಜೀವಿಗಳ ವೇದಿಕೆ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದ ಕಬ್ಬು ಬೆಳೆಗಾರರಿಗೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನೀಡಬೇಕು ಮತ್ತು ರಿಕವರಿ ಬಗ್ಗೆ ಕಲಬುರಗಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಉನ್ನತ ಮಟ್ಟದ ಸಮಗ್ರ ತನಿಖೆ ನಡೆಸಿ ರೈತರಿಗೆ ಆಗುತ್ತಿರುವ ಶೋಷಣೆ ಹಾಗೂ ಅನ್ಯಾಯ ತಪ್ಪಿಸುವಂತೆ ಒತ್ತಾಯಿಸಿ ಶ್ರಮಜೀವಿಗಳ ವೇದಿಕೆ ಮತ್ತು ಆಳಂದ ತಾಲೂಕಾ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ನವೆಂಬರ್ ಹದಿನೇಳರಂದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಆಳಂದ ತಾಲೂಕಿನ ಬೂಸ್ನೂರು ಗ್ರಾಮದಲ್ಲಿರುವ ಎನ್ಎಸ್ಎಲ್ ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇನ್ನು ಆಳಂದ ತಾಲೂಕಾ ಸೇರಿದಂತೆ ಅಕ್ಕಪಕ್ಕದ ಎರಡರಿಂದ ಮೂರು ತಾಲೂಕಿನ ರೈತರಿಗೆ ಜೀವನಾಡಿಯಾದ ಸಕ್ಕರೆ ಕಾರ್ಖಾನೆ ವತಿಯಿಂದ ನಿರಂತರವಾಗಿ ಶೋಷಣೆ ಮತ್ತು ದಬ್ಬಾಳಿಕೆ ನಿರಂತರವಾಗಿ ನಡೆಯುತ್ತಿದ್ದು, ಜಿಲ್ಲಾಡಳಿತ ಇದರ ಕುರಿತು ಗಂಭೀರವಾಗಿ ಚಿಂತಿಸಬೇಕೆಂದು ಹಿರೇಮಠ ಒತ್ತಾಯ ಮಾಡಿದರು.
ಟನ್ನಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕು ಅಂಥೇಳಿ. ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಕಟ್ಟಿಂಗ್ ಅದು ಸಪ್ರೇಟ್ ಇರ್ತದೆ, ಅದು ಫ್ಯಾಕ್ಟ್ರಿದವರೇ ಮಾಡಬೇಕು, ಅದ್ರ ವೆಚ್ಚ ಅವರೇ ಭರಿಸ್ಬೇಕು. ಸೊ ಮೂರು ಸಾವಿರದ ಮುನ್ನೂರು ಘೋಷಣೆ ಮಾಡಿ ಅವ್ರು ಸರ್ಕಾರಿ ಆದೇಶ ಹೊರಡಿಸಿ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಬೀದರ್ನಲ್ಲಿ, ಕೆಲವು ಬಾಗಲಕೋಟ್ನಲ್ಲಿ ಕೆಲವು ಸಕ್ಕರೆ ಕಾರ್ಖಾನೆಗಳ ರೈತರು ಮತ್ತೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮಗೆ ಮೂರು ಸಾವಿರದ ಮುನ್ನೂರು ಬೇಡ, ನಮಗೆ ಮೂರು ಸಾವಿರದ ಐದುನೂರು ಬೇಕು, ಅದಕ್ಕಿಂತಲೂ ಹೆಚ್ಚಿಗೆ ಬೇಕು ಅಂಥೇಳಿ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ನಾವು ಕಲ್ಯಾಣ ಕರ್ನಾಟಕ ಭಾಗದವರು, ಕಲಬುರಗಿಯವರು, ನಾವು ಭಾಳ ದೊಡ್ಡ ಮನಸ್ಸಿನವರು. ನಾವು ಬದುಕಬೇಕು, ಫ್ಯಾಕ್ಟ್ರಿದವರು ಬದುಕಬೇಕು, ಅವರಿಗೂ ಸ್ವಲ್ಪ ಗಳಿಕೆ ಆಗಲಿ ಅಂಥೇಳಿ ನಾವು ಕಾಂಪ್ರಮೈಸ್ ಆಗಿ ಸರ್ಕಾರ ಏನು ಆದೇಶ ಹೊರಡಿಸಿದೆ ಮೂರು ಸಾವಿರದ ಮುನ್ನೂರು, ಅದು ಕೂಡ ನಮ್ಮ ಎನ್ ಎಸ್ ಎಲ್ದವ್ರು ಕೊಡಬೇಕು ಅಂಥೇಳಿ ನಮ್ಮ ಪ್ರಮುಖ ಬೇಡಿಕೆ. ನಾನು ಎಲ್ ಎನ್ ಎಸ್ ಎಲ್ಲೇ ಯಾಕೆ ಸೆಲೆಕ್ಟ್ ಮಾಡಿದ್ದೀನಿ ಫಸ್ಟ್ ಪ್ರತಿಭಟನೆಗೆ ಅಂಥೇಳಿ ನಮ್ಮ ಎಲ್ಲ ಹಿರಿಯ ಪತ್ರಕರ್ತರಿಗೆ ಗೊತ್ತಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಒಂದೇ ಒಂದು ಸಕ್ಕರೆ ಕಾರ್ಖಾನೆ ಇತ್ತು ಇಡೀ ಜಿಲ್ಲೆಗೆ, ಅದು Aland cooperative sugar factory. Aland cooperative sugar factory ವಿಸ್ತರಣೆ ಕಲಬುರಗಿ ಯಾದಗಿರಿ ಜಿಲ್ಲೆ ಬರ್ತಿತ್ತು. ಸೊ ಆವಾಗ ಎಲ್ಲರೂ ಕಬ್ಬು ಸರಬರಾಜು ಮಾಡ್ತಿದ್ರು. ಕೋಆಪ್ರೇಟಿವ್ ಇದ್ದಾಗ ನಮ್ಮ ರಿಕವರಿ ಹನ್ನೆರಡು ಪರ್ಸೆಂಟ್ಗಿಂತಲೂ ಹೆಚ್ಚಿಗೆ ಬರ್ತಿತ್ತು. ಆದರೆ ಎನ್ ಎಸ್ ಎಲ್ದವ್ರು ಯಾವಾಗ ತೊಗೊಂಡಾರ ಆವಾಗ ಎಂಟೂವರೆ ಒಂಬತ್ತು ಪರ್ಸೆಂಟ್ ಬರ್ತಾಯಿದೆ. ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ನಮ್ಮ ಭೂಮಿ ಅದೇ ಇದೆ, ನೀರು ಅದೇ ಇದೆ, ವಾತಾವರಣ ಅದೇ ಇದೆ. ಅವತ್ತು ಹನ್ನೆರಡಕ್ಕಿಂತಲೂ ಹೆಚ್ಚಿಗೆ ಬರೋಂಥ ರಿಕವರಿ ಇವತ್ತು ಯಾಕೆ ಕಡಿಮೆ ಆಯಿತು? ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ನಾನು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವು ಶುಗರ್ ಫ್ಯಾಕ್ಟ್ರಿ ಓನರ್ಸ್ ಏನು ರಿಕವರಿ ರೇಟ್ ಕೊಡ್ತಾ ಇದ್ದಾರಾ ಅದು ಆಧರಿಸಿ ನಮಗೆ ಬೆಲೆ ಫಿಕ್ಸ್ ಮಾಡೋದು ಇದು ತಪ್ಪು.
ನಿಮ್ಮದೇ ಆದಂಥ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ಈಗ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈ ಅಥವಾ ಬೇರೆ ಯಾರಿಗೋ ಔಟ್ಸೋರ್ಸ್ ಕೊಡಲಿ, ಏನೋ ಮಾಡಲಿ, ರಿಕವರಿ ಇವರು ಕೂಡ ಎಲ್ಲ ಸ್ಯಾಂಪಲ್ಸ್ ಅನಲೈಸ್ ಮಾಡಿ ಎವರೇಜ್ ರಿಕವರಿ ತೆಗೆದು ನಮ್ಗೆ ಬೆಲೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ. ಇದರಲ್ಲಿ ಭಾಳ ಮ್ಯಾನಿಪುಲೇಷನ್ ಇದೆ. ಇವತ್ತು ಮೂರು ಸಾವಿರದ ಮುನ್ನೂರು ಕೊಡೋಕೆ ಅವ್ರು ಒಪ್ಪಿದ್ದಾರೆ. ನಮ್ಮಲ್ಲಿ ಆಳಂದ ಆಳಂದಲ್ಲಿ ಎನ್ ಎಸ್ ಎಲ್ದವರು ಹೋದ ಸರ್ತಿ ಎರಡು ಸಾವಿರದ ಆರುನೂರು ಕೊಟ್ಟಿದ್ರು. ಅಂದರೆ ಎಷ್ಟು ಲಾಭ ತೊಗೊಂಡಾರ ಅವ್ರು. ಸಕ್ಕರೆ ರೇಟ್ನಲ್ಲಿ ಏನು ವ್ಯತ್ಯಾಸ ಆಗಿಲ್ಲ, ಸೇಮ್ ಇದೆ. ಹಾರ್ವೆಸ್ಟಿಂಗು ಟ್ರಾನ್ಸ್ಪೋರ್ಟೇಷನು ಅದು ಸೇಮ್ ಇದೆ. ಅಂದರೆ ಎಷ್ಟು ಗಳಿಸಿದ್ದಾರೆ. ಅದಕ್ಕೆ ಈಗ ಜಿಲ್ಲಾಧಿಕಾರಿಗಳ ನಿನ್ನೆ ಕೂಡ ಅವ್ರಿಗೆ ಕರೆಸಿದ್ರು. ಅವರು ಇನ್ನೂ ಹಿಂದು ಮುಂದೆ ನೋಡ್ತಾ ಇದ್ದಾರೆ, ನಮ್ಗೆ ಆಗಂಗಿಲ್ಲ, ನಮ್ಗೆ ಆಗಂಗಿಲ್ಲ. ಯಾಕಂತಂದ್ರೆ ಶೋಷಣೆ ಮಾಡೋದು, ಎಕ್ಸ್ಪ್ಲಾ ಮುಗ್ಧ ರೈತರಿಗೆ ಎಕ್ಸ್ಪ್ಲಾಯ್ಟೇಷನ್ ಮಾಡೋದು ಅವ್ರದ್ದೊಂದು ಜನ್ಮಸಿದ್ಧ ಹಕ್ಕು ಅಂತ ಅವ್ರು ಎನ್ ಎಸ್ ಎಲ್ದವ್ರು ತಿಳ್ಕೊಂಡಿದ್ದಾರೆ. ಇವತ್ತು ಕಾಟ ಹೊಡೆಯೋದು ಇಷ್ಟೊಂದಿದೆ, ನಾನು ಹೇಳೋಕ್ಕಾಗಂಗಿಲ್ಲ. ನಾವೆಲ್ಲ ರೈತರು ಏನು ಮಾಡ್ತೀವಿ, ಒಂದು ಎರಡು ಲೋಡ್ ನಾವು ಚೆಕ್ ಮಾಡ್ತೀವಿ. ಆಮೇಲೆ ಕಂಟಿನ್ಯೂಸ್ ಹೋಗಾಗ ಒಂದೊಂದು ಲೋಡು ರಾತ್ರಿ ಹನ್ನೊಂದು ಗಂಟೆಗೆ ಹೋಗ್ತದೆ, ಒಂದೊಂದು ಹನ್ನೆರಡು ಗಂಟೆಗೆ ಹೋಗ್ತದೆ, ನಮಗೆಲ್ಲ ನೋಡೋಕ್ಕಾಗಂಗಿಲ್ಲ. ಆವಾಗ ಅವರು ಈ ಎಲೆಕ್ಟ್ರಾನಿಕ್ ತೂಕ ಬರೋದ್ರಿಂದ ಜಂಪಿಂಗ್ ಮಾಡೋಕೆ ಅವ್ರಿಗೆ ಭಾಳ ಈಸಿಯಾಗಿದೆ. ಈ ರೀತಿ ಅವ್ರು ನಿರಂತರ ಶೋಷಣೆ ಮಾಡ್ತಾ ಇದ್ದಾರೆ. ಮೂರು ಸಾವಿರದ ಮುನ್ನೂರು ರೂಪಾಯಿ ಕೊಡಬೇಕು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
Kalburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.